ನಮಸ್ಕಾರ ಕೇಳುಗರೆ, ಕಳೆದ ಸಂಚಿಕೆಯಲ್ಲಿ ಇಬ್ರು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ರು. ಅಲ್ಲಿ ಮಧು ತಾನು ಈ ಈ ಮನೆ ಮತ್ತೆ ಈ ಊರನ್ನ ಬಿಟ್ಟು ಎಲ್ಲೂ ಹೋಗೋದಿಲ್ಲ, ಇಲ್ಲೇ ಸ್ಟಡೀಸ್ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದಾಗ ಕೋಪಗೊಂಡಿದ್ದ ಸೂರ್ಯ ಮಧು ತನ್ನ ಪ್ರೀತಿಯನ್ನ ಅರ್ಥ ಮಾಡಿಸಿದ್ದಳು. ಯೋಚಿಸಿ ಹೇಳ್ತೀನಿ ಅಂತ ಹೇಳಿ ವಾಪಸ್ ಮನೆಗೆ ಹೊರಟಿದ್ರು. ಅಲ್ಲಿ ಸೂರ್ಯನಿಗೆ ಯಾರೋ ತಲೆಗೆ ಚೆನ್ನಾಗಿ ಹೊಡೆದಿದ್ದಾರೆ. ಮುಂದೇನಾಯ್ತು ತಿಳ್ಕೊಳ್ಳೋ ಕುತೂಹಲ ಇದ್ರೆ ಈ ಸಂಚಿಕೆನ ಪೂರ್ತಿಯಾಗಿ ಕೇಳಿ. ಮನಸ್ಸೇ ನಿನ್ನದು ಮರೆಯೋ ಮಾತೆಲ್ಲಿದೆ, ಸಂಚಿಕೆ ಇಪ್ಪತ್ತೊಂಬತ್ತು. ಬಾ ಹೋಗೋಣ ಎಂದು ಚಾಮುಂಡಿಯಲ್ಲಿ ಮತ್ತೊಮ್ಮೆ ಪ್ರಾರ್ಥಿಸಿ ಹೊರಟರು. ದಾರಿ ಮಧ್ಯೆ ನಿಂತು ಕಾಂಪಿಟೇಷನ್ ಮೇಲೆ ಪಾನಿಪೂರಿಯೂ ತಿಂದರು. ಗಾಡಿ ಮನೆ ಹತ್ರ ಬಂದು ಸೂರ್ಯ ಡೋರ್ ಓಪನ್ ಮಾಡು ಅಂತ ಹೇಳಿ ಮಧು ಕೈನಲ್ಲಿ ಕೀ ಕೊಟ್ಟು ಗೇಟ್ ಹತ್ತಿರ ನಿಂತವನ ತಲೆಗೆ ಒಮ್ಮೆಲೆ ಭಾರೀ ಹೊಡೆತ ಬಿತ್ತು. ಗಾಡಿಯ ಕನ್ನಡಿಯಲ್ಲಿ ಕಾಣುತ್ತಿರುವ ಈ ಮುಖದ ಆಕೃತಿ ಮಂಜಾಗಿತ್ತು. ಅಷ್ಟರಲ್ಲಿ ಒಳಗೆ ಹೋಗಿದ್ದ ಮಧುವಿಗೆ ಇದರ ಅರಿವೇ ಇರಲಿಲ್ಲ. ಇದೇನಿದು, ಇಷ್ಟೊತ್ತಾದ್ರೂ ಇವ್ರು ಬರಲೇ ಇಲ್ವಲ್ಲ, ಅಥವಾ ಮೇಲ್ ಮಲ್ಗೋಕ್ ಹೋಗ್ಬಿಟ್ರಾ ಎಂದು ತನ್ನ ಬಟ್ಟೆ ಬದಲಿಸಿ ಬಂದ ಮಧು ಸೂರ್ಯನನ್ನು ಹುಡುಕತೊಡಗಿದಳು. ಗೇಟ್ ಹತ್ತಿರ ಸಣ್ಣದಾದ ನರಳಾಟ ಕೇಳಿಸಿದ ಹಾಗಾಗಿ ಅಲ್ಲಿ ಹೋದವಳಿಗೆ ಸೂರ್ಯನ ಸ್ಥಿತಿಯನ್ನು ನೋಡಿ ತಲೆ ತಿರುಗಿದ ಹಾಗಾಯಿತು. ಸೂರ್ಯ, ಏನಾಯ್ತು? ತಲೆ ಯಾಕೆ ಹಿಡ್ಕೊಂಡಿದ್ದೀರಿ? ಅಯ್ಯೋ, ರಕ್ತ ಬೇರೆ ಬರ್ತಾ ಇದೆ, ಏನಾಯ್ತು? ಮಾತನಾಡಿ ಪ್ಲೀಸ್, ನನ್ಗೆ ಭಯ ಆಗ್ತಿದೆ ರೀ. ಆಸ್ಪತ್ರೆಗೆ ಹೋಗೋಣ ನಡೀರಿ. ಸೂರ್ಯ ಮೆಲ್ಲಗೆ ತಲೆಗೆ ಯಾರೋ ಹೊಡೆದರು ಭಯ ಪಡಬೇಡ ಎಂದು ಹೇಳಿ ಅನಿಕೇತ್ಗೆ ಫೋನ್ ಮಾಡಲು ಸನ್ನೆ ಮಾಡಿದ. ಮಧು ಸೀದಾ ಅನಿಗೆ ಫೋನ್ ಮಾಡಿ ನಡೆದ ವಿಷಯ ತಿಳಿಸಿದಳು. ಅವನನ್ನ ಮೆಲ್ಲನೆ ಎತ್ತಿ ತನ್ನ ಹೆಗಲ ಮೇಲೆ ಅವನ ಕೈ ಇರಿಸಿ ನಡೆಸುತ್ತಾ ಒಳಗೆ ಗೋಡೆಗೆ ಒರಗಿ ಕೂರಿಸಿದಳು. ಸೂರ್ಯ ಪ್ರಜ್ಞೆ ತಪ್ಪಿದ್ದ. ಮಧು ಆಕರ್ಷ್ಗೆ ಫೋನ್ ಮಾಡಿ ಒಂದೇ ಸಮ ಅಳುತ್ತಾ ಇದ್ದಳು. ಅಷ್ಟರಲ್ಲಿ ಬಂದ ಅನಿಕೇತ್ ಸೀದಾ ಆಸ್ಪತ್ರೆಗೆ ಕರೆದುಕೊಂಡು ಹೋದ. ಆಕರ್ಷ್ ಕೂಡ ಆಸ್ಪತ್ರೆಗೆ ಬಂದಿದ್ದ. ಡಾಕ್ಟರ್ ಪರೀಕ್ಷಿಸಿ ಒಂದು ಬ್ಯಾಂಡೇಜ್ ಸುತ್ತಿ, ಏನು ತೊಂದರೆ ಇಲ್ಲ, ಚಿಕ್ಕ ಪೆಟ್ಟಾಗಿದೆ ಅಷ್ಟೇ, ಡ್ರಿಪ್ಸ್ ಹಾಕಿದ್ದೀವಿ, ಇನ್ ಸ್ವಲ್ಪ ಹೊತ್ತಿಗೆ ಪ್ರಜ್ಞೆ ಬರುತ್ತೆ ಎಂದು ಹೇಳಿದರು. ಮಧುಗೆ ಸ್ವಲ್ಪ ನಿರಾಳವಾಯಿತು. ಹೇಗಾಯ್ತು ಇದೆಲ್ಲ? ಗೊತ್ತಿಲ್ಲ ಡಾಕ್ಟರ್, ನಾನು ಮನೆಯೊಳಗೆ ಹೋದ್ಮೇಲೆ ಹೊರಗೇನೋ ಸಣ್ಣದಾಗಿ ನರಳಾಟ ಕೇಳಿಸ್ತು. ಹೋಗಿ ನೋಡಿದ್ರೆ ಇವ್ರ ತಲೆ ಹಿಡ್ಕೊಂಡು ಬಿದ್ದಿದ್ರು, ರಕ್ತ ಬೇರೆ ಬರ್ತಿತ್ತು, ಅದಕ್ಕೆ ಕರೆದುಕೊಂಡು ಬಂದ್ವಿ ಎಂದು ಮತ್ತೆ ಅಳಲು ಶುರು ಮಾಡಿದಳು. ಆಕರ್ಷ್ ಅವಳನ್ನ ಪಕ್ಕ ಕರೆದುಕೊಂಡು ಹೋಗಿ ಸಮಾಧಾನ ಮಾಡುತ್ತಿದ್ದ. ಡಾಕ್ಟರ್ ಅನಿಕೇತ್ ಬಳಿ, ಯಾವುದಕ್ಕೂ ನಿಮ್ಮ ತಂದೆಗೆ ಈ ವಿಷಯ ತಿಳಿಸು ಅನಿ, ಯಾಕೋ ಪದೇ ಪದೇ ಅವನ ಜೀವನದಲ್ಲಿ ಹೀಗಾಗ್ತಾ ಇದೆ. ಮೊದಲಿನಿಂದಲೂ ನೋವಿನಲ್ಲೇ ಬೆಳೆದ ಹುಡುಗ, ಪಾಪ ಅವನಿಗೆ ಈಗಲೂ ಸುಖವಿಲ್ಲದ ಹಾಗೆ ಆಯ್ತು. ಮೊನ್ನೆ ಮೊನ್ನೆ ಅವನ ತಾಯಿಯನ್ನು ಕಳೆದುಕೊಂಡ, ಈಗ ಈ ಥರ ಎಂದು ತಮ್ಮ ಬೇಸರ ಹೊರ ಹಾಕಿದ್ದರು. ಅನಿ ಡಾಕ್ಟರ್ ಮಾತಿಗೆ, ಸರಿ ಅಂಕಲ್, ಬೆಳಿಗ್ಗೆನೆ ಅಪ್ಪನಿಗೆ ಹೇಳ್ತೀನಿ ಎಂದು ಮಧು ಮತ್ತು ಆಕರ್ಷ್ ಇದ್ದಲ್ಲಿಗೆ ಬಂದನು.
ಅಳುತ್ತಿರುವ ಮಧುವನ್ನು ಸಮಾಧಾನ ಮಾಡಿ, ಮನೆಗೆ ಹೋಗಿ ಮಲ್ಕೋ ಮಧು, ನಾನು ಇಲ್ಲೇ ಇರ್ತೀನಿ ಅವನ ಜೊತೆ, ಬೆಳಿಗ್ಗೆ ಬರುವಂತೆ ಎನ್ನುತ್ತಿದ್ದಂತೆ ಅರೆ ಮಧು ಒಬ್ಳೆ ಹೇಗಿರ್ತಾಳೆ ಮನೇಲಿ ಅನ್ನೋ ಯೋಚನೆಯೂ ಬಂತು. ಅದನ್ನ ಹೊರಗೆ ಹಾಕಿಯೂ ಬಿಟ್ಟ. ನೋಡಿದ್ರ ಅಣ್ಣ, ನಿಮ್ಗೆ ಅರ್ಥ ಆಯ್ತು ನನ್ನ ಕಷ್ಟ, ಆದ್ರೆ ನಿಮ್ಮ ಫ್ರೆಂಡ್ ಏನೋ ಸಾಧಿಸೋಕೆ ನನ್ನೊಬ್ಳನ್ನೇ ಬಿಟ್ಟು ಹೋಗೋಕ್ ಮನ್ಸು ಮಾಡಿದ್ದಾರೆ, ನೀವಾದ್ರೂ ಬುದ್ಧಿ ಹೇಳಿ ಎಂದು ಅವನತ್ರ ನಿನ್ನೆ ತಮ್ಮಿಬ್ಬರ ಮಧ್ಯೆ ನಡೆದ ಎಲ್ಲ ಸಂಭಾಷಣೆಯನ್ನ ವರದಿ ಒಪ್ಪಿಸಿದಳು. ಈಡಿಯಟ್ ಕಣಮ್ಮ ಅವನು, ನಾನು ಹೇಳ್ತಾನೆ ಇದ್ದೀನಿ, ನನ್ನ ಮಾತೆಲ್ಲಿ ಕೇಳ್ತಾನೆ, ನಿನ್ನ ಪಿ ಜಿಗೆ ಬಿಟ್ಟು ಹೋಗೋ ಪ್ಲ್ಯಾನ್ ಮಾಡಿದ್ದಾನಲ್ಲ, ಆದರೆ ನನಗೆ ಅದಕ್ಕೆ ಒಪ್ಪಿಗೆ ಇಲ್ವಲ್ಲ ಮಧು ಹೇಳಿದಳು. ಒಟ್ಟಿನಲ್ಲಿ ನಿಮ್ಮಿಬ್ಬರ ಮಧ್ಯೆ ನನ್ನ ಸಿಕ್ಕಿಸಿ ಸಾಯಿಸ್ತಾ ಇದ್ದೀರಿ, ನೋಡೋಣ ಅವನಿಗೆ ಪ್ರಜ್ಞೆ ಬಂದು ಹುಷಾರಾಗ್ಲಿ, ಆಮೇಲೆ ಮಾತಾಡೋಣ. ಅದಕ್ಕೂ ಮುಂಚೆ ಇನ್ನೊಂದು ಕೆಲಸ ಇದೆ. ಆಕರ್ಷ್ನಿಂದ ಬಂದ ಮಾತಿಗೆ ಇಬ್ಬರು ಏನೆಂಬಂತೆ ಮುಖ ಮುಖ ನೋಡಿಕೊಂಡರು. ಅದು ಸೂರ್ಯನಿಗೆ ಹೊಡೆದಿದ್ದು ಯಾರು ಅಂತ ಕಂಡುಹಿಡಿಯೋ ಕೆಲಸ. ಅದನ್ನ ನನ್ನ ತಂದೆ ಮಾಡ್ತಾರೆ, don't worry, ಬೆಳಿಗ್ಗೆ ಎಲ್ಲ ವಿಷಯ ತಿಳಿಸ್ತೀನಿ, ನೀನು ಹೋಗು ಆಕರ್ಷ್, ನಾನು ಇಲ್ಲೇ ಇರ್ತೀನಿ. ಪರವಾಗಿಲ್ಲ, ನಾನು ಇಲ್ಲೇ ಇರ್ತೀನಿ ಮಧುಗೆ ಕಂಪನಿಯಾಗಿ ಎಂದು ಅವನು ಅಲ್ಲೇ ಉಳಿದುಕೊಂಡನು. ರಾತ್ರಿ ಪೂರ್ತಿ ಸ್ನೇಹಿತರ ಮಾತುಕತೆ ಸಾಗುತ್ತಲೇ ಇತ್ತು. ಇವರು ಅದೆಷ್ಟು ಮಾತಾಡ್ತಾರೆ ಅಂತ ಅನಿಸದೇ ಇರಲಿಲ್ಲ ಅನಿಗೆ. ಲೋ ಆಕರ್ಷ್, ನೀನ್ ನನ್ನ ಹತ್ರ ಮಾತನಾಡೋಕೆ ಸಿಕ್ಕಿ ಎಷ್ಟೋ ವರ್ಷ ಆದ ಹಾಗಿದೆ ಕಣೋ, ಮದ್ವೆ ಆದಾಗ್ನಿಂದ ನಿನ್ ಜೊತೆ ಸರಿಯಾಗಿ ಮಾತಾಡೋಕೆ ಆಗ್ತಾ ಇಲ್ಲ. ಹ್ಞೂ ಮಧು ಮೇಡಮ್, ತುಂಬ ಬ್ಯುಸಿ ತಮ್ಮ ಗಂಡನ ಜೊತೆ, ನಾವೆಲ್ಲ ಎಲ್ಲಿ ಕಾಣಿಸ್ಬೇಕು ಈಗ? ಮುಚ್ಚೋ ಬಾಯಿ ಸಾಕು. ಯಾಕೆ ಕೋತಿ, ಅದೇ ಅಲ್ವಾ ಆಗಿದ್ದು ಇಷ್ಟು ದಿನ, ಕೊನೆಗೂ ನಾವು ನೆನ್ಪಾದ್ವಿ ನಮ್ಮ ಪುಣ್ಯ. ಲೋ ಅಷ್ಟೇ, ಇವಾಗ ಬೇರೆ ಏನಾದರೂ ಮಾತಾಡಿ ಬದುಕೋ, ಇಲ್ಲ ಕೊಲೆ ಆಗೋಗ್ತೀಯ ನನ್ನ ಕೈಯಲ್ಲಿ. ಸೂರ್ಯ ಈಗ ಆದ್ನಲ್ಲ ಹಾಗ? ಆಕರ್ಷ್ ಸುಮ್ಮನೆ ಛೇಡಿಸಿದನು. ಆದರೆ ಆ ಮಾತು ಮಧುವಿನ ಮನಸ್ಸಲ್ಲಿ ಆಳವಾಗಿ ಬೇರೂರಿ ಬಿಟ್ಟಿತು. ಅದರ ಫಲವಾಗಿ ಕಣ್ಣಿಂದ ನೀರು ಹರಿಯಿತು. ಲೇ, ನಾನು ತಮಾಷೆ ಮಾಡ್ದೆ ಕಣೆ, ನೀನ್ ಯಾವಾಗ ಇಷ್ಟೊಂದು ಎಮೋಷನಲ್ ಆಗಕ್ಕೆ ಶುರು ಮಾಡ್ದೆ? ನೀನು ಹೇಳಿದ್ದು ನಿಜ ಅನಿಸ್ತಿದೆ ಕಣೋ, ನಾನು ಅವನ ಲೈಫಲ್ಲಿ ಬರದೇ ಹೋಗಿದ್ರೆ ಅವನು ಅವನಮ್ಮ ಎಲ್ಲರೂ ಖುಷಿಯಿಂದ ಇರ್ತಾ ಇದ್ರು, ನನ್ನಿಂದ ಇಷ್ಟೆಲ್ಲ ಕಷ್ಟ ಆಗ್ತಿದೆ ಅವನಿಗೆ. ಮಧು, ಆಗೋದನ್ನ ಯಾರಿಂದಲೂ ತಪ್ಸೋಕ್ಕಾಗೋಲ್ಲ, ಸಮಾಧಾನ ಮಾಡ್ಕೊ. I am sorry, ನಾನೇ ಆ ಥರ ಮಾತಾಡಬಾರ್ದಿತ್ತು. ಆದರೆ ನನಗೊಂದು ಡೌಟ್ ಕಣೆ. ಏನು? ಅಲ್ಲ, ಸೂರ್ಯನಿಗೆ ಸ್ವಂತ ಮನೆ ಇದೆ, ಕಾಲೇಜ್ನಲ್ಲಿ ಟಾಪರ್ ಬೇರೆ, ಒಂದು ಒಳ್ಳೆ ಸಂಬಳ ಬರೋ ಕೆಲಸ ಸಿಗೋದ್ರಲ್ಲಿ ಅನುಮಾನನೇ ಇಲ್ಲ. ಆದರೂ ಯಾಕೆ ದುಡ್ಡಿನ ಅವಶ್ಯಕತೆ ಇದೆ? ಅಂತಹ ದೊಡ್ಡ ಕನಸುಗಳೇನು? ಗೊತ್ತಿಲ್ಲ ಕಣೋ, ಈ ಅನುಮಾನ ನನಗೂ ಬಂದಿತ್ತು. ಕೇಳೋಣ ಅನ್ಕೊಂಡೆ, ಕೇಳೋದಕ್ಕಿಂತ ಅವನ ಕನಸಿಗೆ ಜೊತೆಯಾಗೋಣ ಅನ್ನಿಸ್ತು, ಅದಕ್ಕೆ ಸುಮ್ಮನಾದೆ. ಅವನೇ ಹೇಳಲಿ ಅಂತ ಕಾಯ್ತಾ ಇದ್ದೀನಿ. ಅಷ್ಟರಲ್ಲಿ ಅನಿಕೇತ್, ಅದೇನು ಫ್ರೆಂಡ್ಸೋ ನೀವು, ಮಾತು ಮುಗಿಯೋದೇ ಇಲ್ವಾ? ನಾನು ನೋಡ್ತಾನೆ ಇದ್ದೀನಿ, ನಾನ್ ಸ್ಟಾಪ್ ಗುಸುಗುಸು ಮಾತಾಡ್ತಾನೆ ಇದ್ದೀರಿ, ಏನು ಅಷ್ಟೊಂದು ಮಾತು ನಿಮ್ಮದು? ಕೇಳ್ದ. ತುಂಬ ದಿನ ಆಯಿತು ಅಣ್ಣ ಇವನ ಜೊತೆ ಮಾತಾಡೋಕೆ ಸಿಕ್ಕಿ, ಅದಕ್ಕೆ ಇಷ್ಟೊಂದು ಮಾತಾಡ್ತಾ ಇರೋದು. ಹೌದು, ಅವ್ರು ಯಾಕೆ ಅಷ್ಟೊಂದು ದುಡ್ಡು ಬೇಕು ಅಂತ ನಮ್ಮನ್ನೆಲ್ಲ ಬಿಟ್ಟು ಹೋಗಕ್ಕೆ ಮನ್ಸು ಮಾಡಿದ್ದು? ಏನಂತ ಕನಸು? ಮಧು ಕೇಳಿದಳು. ನಿನಗೆ ನಿಜವಾಗ್ಲೂ ಏನು ಹೇಳಿಲ್ವಾ ಅವನು? ಮಧು ಇಲ್ಲವೆಂದು ತಲೆ ಆಡಿಸಿದಳು. ಅವನನ್ನೇ ಕೇಳು ಹಾಗಾದ್ರೆ. ಸರಿ ಅಣ್ಣ, ಅವರಿಗೆ ಪ್ರಿಯಾಂಕ ಕಡೆಯಿಂದ ಯಾರಾದರೂ ಹೊಡೆದಿರಬಹುದಾ?
ಲೇ ಪತ್ತೆದಾರಿ ಪ್ರತಿಭಾ, ನೀನು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ, ಅವರು ನೋಡ್ಕೊಳ್ತೀನಿ ಅಂತ ಹೇಳಿದ್ದಾರೆ ತಾನೇ, ಅವ್ರಿಗೆ ಬಿಡು ಈ ವಿಷಯ, ಆಕರ್ಷ್ ಹೇಳಿದ. ಹೌದು ಮಧು, ನೀನು ಸೂರ್ಯನನ್ನ ಚೆನ್ನಾಗಿ ನೋಡ್ಕೊ ಸಾಕು, ಉಳಿದದ್ದು ನಾನು ನೋಡ್ಕೊಳ್ತೀನಿ, ಅನಿಕೇತ್ ಹೇಳಿದ. ನರ್ಸ್ ಬಂದು ಸೂರ್ಯನಿಗೆ ಪ್ರಜ್ಞೆ ಬಂದಿರೋ ವಿಷಯ ತಿಳಿಸಿದಾಗ ಬೆಳಗಿನ ಜಾವ ನಾಲ್ಕು ಗಂಟೆ. ಎಲ್ರೂ ಹೋಗಿ ಸೂರ್ಯನ ಮುಂದೆ ನಿಂತಾಗ ಅದೇ ನರ್ಸ್ ಒಬ್ರು ಮಾತ್ರ ಹೋಗಿ ಎಂದು ಹೇಳಿದಾಗ ಮಧು ಅಲ್ಲೇ ಉಳಿದುಕೊಂಡಳು. ಮಿಕ್ಕಿದವರನ್ನ ಹೊರಗೆ ಕಳಿಸಿ ನರ್ಸ್ ತಾನು ಹೊರಗೆ ಬಂದ್ಲು. ಮಧು ಸೂರ್ಯನ ಹತ್ರ ಹೋದಂತೆಲ್ಲ ಅವಳ ಕಣ್ಣಿಂದ ನೀರು ಜಾರುತ್ತಲೇ ಇತ್ತು. ಸೂರ್ಯನ ನೆತ್ತಿ ಚುಂಬಿಸಿ I am sorry, ನನ್ನಿಂದಲೇ ಹೀಗೆಲ್ಲ ಆಗ್ತಿದೆ ನಿಮಗೆ ಎಂದು ಅಳಲು ಶುರು ಮಾಡಿದಳು. ಸೂರ್ಯ ಸಮಾಧಾನ ಮಾಡುತ್ತಾನೆ ಎಂದು ಅಂದುಕೊಂಡ ಮಧುವಿಗೆ ಸೂರ್ಯನ ಕಡೆಯಿಂದ ಯಾವ ಮಾತು ಬರದೇ ಇದ್ದಾಗ ಈಗ ಹೇಗಿದೆ ನೋವು ಎಂದು ತಾನೇ ಕೇಳಲು ಮುಂದಾದಳು. ಅಷ್ಟರಲ್ಲಿ ಸೂರ್ಯ ಯಾರು ನೀವು ಎಂದು ಬಿಟ್ಟ. ಮಧು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಿದ್ದಳು. ತಾನೇ ಏನೋ ತಪ್ಪು ಕೇಳಿಸ್ಕೊಂಡನೇನೋ ಎಂದುಕೊಂಡು ಏನಂದ್ರಿ ಎಂದು ಮತ್ತೆ ಕೇಳಿದಾಗ ಯಾರ್ರೀ ನೀವು, ನನ್ನ ಹೆಂಡತಿ ಎಲ್ಲಿ ಎಂದು ಜೋರು ಮಾಡಿದನು. ತಲೆ ಕೆಟ್ಟಿದೆಯೇನ್ರಿ ನಿಮಗೆ, ಇಲ್ಲೇ ನಿಮ್ಮ ಕಣ್ಮುಂದೆ ನಿಂತಿಲ್ವಾ? ನರ್ಸ್ ನರ್ಸ್ ಎಂದು ಸೂರ್ಯ ಜೋರಾಗಿ ಕೂಗಲು ಶುರು ಮಾಡಿದ. ಆಗಲೇ ಹೋಗಿದ್ದ ನರ್ಸ್ ಒಳಬಂದು ಏನಾಯ್ತು ಎಂದು ಕೇಳಿದಳು. ನರ್ಸ್, ಯಾರಿವಳು ಬಂದು ಮುತ್ತೆಲ್ಲ ಕೊಡ್ತಾಳೆ, ಸ್ವಲ್ಪವೂ ಸೆನ್ಸಿಲ್ವಾ, ನನ್ನ ಹೆಂಡತಿ ಎಲ್ಲಿ? ನರ್ಸ್ಗೆ ಯಾಕೋ ಸಂಶಯ ಬಂದು ಡಾಕ್ಟರ್ನ ಕರೆಯೋದಕ್ಕೆ ಗಡಿಬಿಡಿಯಲ್ಲಿ ಹೋದಾಗ ಅನಿಕೇತ್, ಆಕರ್ಷ್ ಏನಾಯ್ತೋ ಎಂದುಕೊಂಡು ಒಳ ಬಂದಾಗ ಮಧು ಅವರಿಗೆ ನಡೆದ ವಿಷಯ ತಿಳಿಸಿ ಮೆಮೊರಿ ಲಾಸ್ ಆಗಿದೆ ಅನ್ಸುತ್ತೆ ಎಂದು ಪಕ್ಕದಲ್ಲಿದ್ದ ಮಂಚಕ್ಕೆ ಒರಗಿ ಅಳಲು ಶುರುವಿಟ್ಟುಕೊಂಡು ಬಿಟ್ಟಳು. ಅಷ್ಟರಲ್ಲಿ ಗಾಬರಿಯಾಗಿದ್ದ ಆಕರ್ಷ್ ಮತ್ತು ಅನಿಕೇತ್ನ ಮುಖವನ್ನು ನೋಡುತ್ತಿದ್ದ ಸೂರ್ಯನಿಗೆ ನಗು ಬಂದು ಕಣ್ಣು ಹೊಡೆದು ಸನ್ನೆ ಮಾಡಿದನು. ಅನಿಕೇತ್ ಆಹಾಹಾ ನಟ ಸಾರ್ವಭೌಮ, ಅದಕ್ಕೆ ಎಲ್ಲ ಹುಡುಗಿರು ಬೀಳೋದು ಇವನಿಗೆ ಎಂದುಕೊಂಡನು. ಈಗ ಆಕರ್ಷ್ ಅನಿಕೇತ್ ಕೂಡ ಆ ನಾಟಕದ ಪಾತ್ರಧಾರಿಗಳಾಗಿದ್ದರು. ಆಕರ್ಷ್ ಅವಳ ಹತ್ತಿರ ಬಂದು ಎಲ್ಲ ನೀನೇ ನಿರ್ಧರಿಸ್ಬಿಡು ಮಧು, ದೊಡ್ಡ ಡಾಕ್ಟರ್ ನೀನು ಎಂದು ಬೈದ. ಇಲ್ಲ ಕಣೋ, ನಾನು ಫಿಲ್ಮ್ನಲ್ಲೆಲ್ಲ ನೋಡಿದ್ದೀನಿ, ಇವರಿಗೆ ನಾನು ನೆನಪಿಲ್ಲ, ಆಗ್ನಿಂದ ನಾನು ಇಲ್ಲೇ ಇದ್ರೂ ನನ್ನ ಹೆಂಡತಿ ಎಲ್ಲಿ ಎಲ್ಲಿ ಎಂದು ಕೇಳ್ತಾನೆ ಇದ್ದಾರೆ. ಡಾಕ್ಟರ್ ಬಂದು ಅಲ್ಲಿದ್ದವರನ್ನೆಲ್ಲ ಹೊರಗೆ ಕಳಿಸಿದರು. How are you Mister Surya ಕೇಳಿದರು. ಸ್ವಲ್ಪ ನೋವಿದೆ ಡಾಕ್ಟರ್, ಸುಮ್ಮನೆ ನನ್ನ ಹೆಂಡತಿ ಮುಂದೆ ಡ್ರಾಮಾ ಮಾಡ್ತಿದ್ದೆ. I know it, ನಾನು ಹೇಳಿಲ್ವೇನ್ರಿ ಎಂದರು ನರ್ಸ್ ಹತ್ತಿರ ತಿರುಗಿ. ಈಗ ತಾನೇ ಮದುವೆ ಆಗಿದೆ ಹೊಸ ಜೋಡಿ ಅಂತ. ನನಗೇನು ಗೊತ್ತು ಡಾಕ್ಟರ್, ನನ್ನ ಗಂಡನೂ ಇದ್ದಾನೆ, ನಾಟಕನೂ ಇಲ್ಲ ಸಿನಿಮಾನೂ ಇಲ್ಲ, ಬರೀ ರಬ್ಬರ್ ಥರ ಎಳೆಯೋ ಸೀರಿಯಲ್. ಈ ಥರ ಏನಾದರೂ ಮಾಡಿದ್ರೆ ತಾನೇ ಗೊತ್ತಾಗೋಕೆ, ಅದಕ್ಕೆ ಗಾಬರಿಯಾಗಿ ಬಂದೆ ನಿಮ್ಮ ಹತ್ರ ಎಂದಳು ನರ್ಸ್. ಇರಲಿ ಬಿಡಿ, ಬೇಜಾರು ಯಾಕೆ, ಸೀರಿಯಲ್ಗೆ ಡಿಮ್ಯಾಂಡ್ ಇವಾಗ. ಓಕೆ ಸೂರ್ಯ, ನಾಳೆ ಡಿಸ್ಚಾರ್ಜ್ ಮಾಡ್ತೀನಿ. ನಡೆದಿರೋ ವಿಷಯ ಅನಿಕೇತ್ ತಂದೆಗೆ ಹೇಳಿ ಯಾರು ಅಂತ ಕಂಡು ಹಿಡೀರಿ. ಆ್ಯಂಡ್ ಬಿ ಕೇರ್ಫುಲ್, ಯಾವುದಕ್ಕೂ ಮನೆ ಹತ್ರ ಒಂದು ಸಿ ಸಿ ಕ್ಯಾಮ್ರಾ ಹಾಕಿಸ್ಬಿಡು, ಇಬ್ಬರೇ ಬೇರೆ ಇರ್ತೀರಿ, ಮೇಲಿಂದ ಮೇಲೆ ಹೀಗಾಗ್ತಿದೆ, ಇದೇ ಏಟು ಸ್ವಲ್ಪ ಜೋರಾಗಿ ಬಿದ್ದಿದ್ರೆ ಪರಿಸ್ಥಿತಿ ಬೇಗ ಬೇರೆ ಆಗಿರ್ತಿತ್ತು ಎಂದಾಗ ಸೂರ್ಯ ತಲೆಯಾಡಿಸಿದನು.
ಸೂರ್ಯನ ತಲೆಯಲ್ಲಿ ನೂರೆಂಟು ಪ್ರಶ್ನೆಗಳು ಓಡುತ್ತಿತ್ತು. ಡಾಕ್ಟರ್ ಹೊರಗೆ ಬಂದವರೇ, ಸಾರಿ ನಮ್ಮ ಮಧು, ಸೂರ್ಯನ್ಗೆ ಮೆಮೊರಿ ಲಾಸ್ ಆಗಿದೆ, ಅವನಿಗೆ ಹಳೇದೆಲ್ಲ ಯಾವುದು ನೆನಪಿಲ್ಲ. ಮಧುವಿನ ಕಣ್ಣಿಂದ ನೀರು ಹರಿಯುತ್ತಲೇ ಇತ್ತು. ಡಾಕ್ಟರ್ಗೆ ಪಾಪ ಅನಿಸಿದರೂ ಅವಳ ದುಃಖ ನೋಡಿ ಮನಸ್ಸಿಗೆ ಖುಷಿ. ಸೂರ್ಯನನ್ನ ಎಷ್ಟೊಂದು ಇಷ್ಟಪಡುತ್ತಲ್ಲ ಈ ಹುಡುಗಿ ಅಂತ. ಹಾಗಿದ್ರೆ ಡಾಕ್ಟರ್, ನೆನಪು ಯಾವಾಗ ಬರುತ್ತೆ? ಆ ನೆನಪು ಯಾವಾಗ ಬೇಕಾದರೂ ಬರಬಹುದು. ಇಷ್ಟು ದಿನ ಅಂತ ಇಲ್ಲ, ಒಂದು ವಾರ, ಒಂದು ತಿಂಗಳು, ಒಂದು ವರ್ಷ ಹೀಗೆ, ಅಥವಾ ಇವತ್ತೇ ಬರಬಹುದು. ಮತ್ತೆ ಅವರು ನನ್ನ ಹೆಂಡತಿ ಎಲ್ಲಿ ಅಂತ ಕೇಳ್ತಾ ಇದ್ದಾರಲ್ಲ ಡಾಕ್ಟರ್? ನಿಮ್ಮ ಮದುವೆ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಆಯ್ತಲ್ಲಮ್ಮ, ಅದಕ್ಕೆ ಅದು ಒಂದು ನೆನಪಿದೆ ಅನ್ನಿಸ್ತಿದೆ. ಆದರೆ ಅವನಿಗೆ ಮದುವೆ ಆಗಿದೆ ಅನ್ನೋದಷ್ಟೇ ನೆನಪಿದೆ, ಆದರೆ ನಿನ್ನ ಮುಖನೇ ನೆನಪಿಲ್ಲಮ್ಮ. ಧೈರ್ಯ ತಂದ್ಕೊ, ನಾಳೆ ಡಿಸ್ಚಾರ್ಜ್ ಮಾಡ್ತೀನಿ, ಮನೆಗೆ ಹೋಗಿ ಕರೆದುಕೊಂಡು ಹೋಗಿ ಯಾವಾಗಲೂ ಅವನ ಜೊತೆಲೇ ಇರು. ಮನಸ್ಸಿಗೆ ಹತ್ತಿರ ಇರೋರು ಜೊತೆಗಿದ್ರೆ ಹಳೇದೆಲ್ಲ ಬೇಗ ನೆನ್ಪು ಬರಬಹುದು ಎಂದು ಸಿನಿಮಾ ಡೈಲಾಗ್ ಹೊಡೆದು ಅವಳ ತಲೆ ಸವರಿ ಅನಿಕೇತ್ ಆಕರ್ಷ್ಗೆ ಒಂದು ಕಣ್ಣು ಹೊಡೆದು ನಸುನಕ್ಕು ಹೋದರು. ಎಲ್ಲಾ ಡಾಕ್ಟರ್ ಅಂಕಲ್, ಈ ವಯಸ್ಸಲ್ಲೇ ಹಿಂಗೆ, ಇನ್ನು ಆವಾಗ ಹೇಗೋ ಪ್ರಣಯಾಂತಕ ಎಂದುಕೊಂಡರು ಆಕರ್ಷ್ ಅನಿಕೇತ್. ನಡಿಯಪ್ಪ, ನಾವು ನಾಟಕ ಮುಂದುವರಿಸೋಣ ಈ ನಾಟಕವನ್ನು ಎಂದು ಮಧುವಿಗೆ ಸಮಾಧಾನ ಮಾಡಲು ಶುರುವಿಟ್ಟುಕೊಂಡರು. ಬೆಳಗಾಗುತ್ತಲೇ ಅನಿಕೇತ್ ಮನೆಗೆ ಹೋಗಿ ಫ್ರೆಶ್ ಆಗಿ ತಿಂಡಿ ತರುತ್ತೇನೆ ಎಂದು ಹೊರಟು ಹೋದ. ಆಕರ್ಷ್ನನ್ನ ಮಧುವೇ ಒತ್ತಾಯ ಮಾಡಿ ಕಳಿಸಿದಳು. ಇಬ್ಬರು ಹೋಗುವುದನ್ನೇ ಕಾಯುತ್ತಿದ್ದ ಮಧು ಸೀದಾ ಸೂರ್ಯ ಮಲಗಿದ್ದ ರೂಮ್ಗೆ ಹೋಗಿ ರೀ ಎಂದಳು. ಅವನು ಮಲಗಿದ್ದ. ಮತ್ತೊಮ್ಮೆ ಎಬ್ಬಿಸಿ ರೀ ಎಂದಳು. ಅವನು ಕಣ್ಣು ತೆಗೆದು ಮತ್ತೆ ಯಾಕ್ರಿ ಬಂದ್ರಿ ಎಂದ. ನಾನೇ ನಿಮ್ಮ ಹೆಂಡ್ತಿ, ನೀವೇ ನನ್ನ ಗಂಡ, ನೋಡಿ ಬೇಕಿದ್ರೆ ಎಂದು ತಾಳಿ ತೆಗೆದು ತೋರಿಸಿದಳು. ನೋಡಿ, ನೀವು ಮತ್ತೆ ಮತ್ತೆ ಈ ಹುಚ್ಚಾಟ ಮುಂದುವರಿಸಿದ್ರೆ ನರ್ಸ್ನ ಕರಿಬೇಕಾಗುತ್ತೆ. ಅಯ್ಯೋ ದೇವ್ರೆ, ಹೆಂಗಪ್ಪ ಇವ್ರಿಗೆ ನೆನ್ಪು ಮಾಡೋದು, ನನ್ನ ಜೀವನ ಎಲ್ಲ ಹಾಳಾಗೋಯ್ತು ಎಂದು ಜೋರು ಅಳಲು ಶುರು ಮಾಡಲು ಸೂರ್ಯನಿಗೆ ಒಳಗೊಳಗೆ ಫುಲ್ ನಗು. ರೀ ಬಾಯಿ ಮುಚ್ಚಿ ಸಾಕು, ನೆಮ್ಮದಿಯಿಂದ ನಿದ್ದೆ ಮಾಡೋಕ್ಕೂ ಬಿಡಲ್ಲ, ಮೊದಲೇ ತಲೆ ಬೇರೆ ನೋಯ್ತಿದೆ ಎಂದ. ನಿನ್ನಜ್ಜಿ, ಇಲ್ಲಿ ನನ್ನ ಜೀವನನೇ ಹಾಳಾಗೋಗ್ತಿದೆ, ಈ ಮೈಸೂರು ಮಹಾರಾಜನಿಗೆ ನಿದ್ದೆ ಅಂತೆ ನಿದ್ದೆ, ಹೇಗಿದ್ರೂ ಅವನಿಗೆ ತಾನು ಯಾರು ಅಂತ ನೆನಪಿಲ್ಲ ಎಂದು ಅವಳ ಮಾತು ಏಕವಚನಕ್ಕೆ ಇಳಿದಿತ್ತು. ನೋಡೋ ಸೂರ್ಯ, ನೀನ್ ತಾಳಿ ಕಟ್ಟಿದ ಹೆಂಡ್ತಿ ನಾನು, ಎಲ್ಲ ನೆನ್ಪು ಮಾಡ್ಕೊಂಡ್ರೆ ಸರಿ ಈಗ, ಇಲ್ದಿದ್ರೆ ಎಲ್ ಗಾಯ ಆಗಿತ್ತೋ ಅಲ್ಲೇ ಹೊಡಿತೀನಿ, ಮತ್ತೆ ಮೊದ್ಲಿನ ಥರ ಸರಿ ಹೋಗುತ್ತೆ, ನಾನು ಎಷ್ಟೊಂದು ಸಿನಿಮಾದಲ್ಲಿ ನೋಡಿದ್ದೀನಿ ಈ ಟೆಕ್ನಿಕ್ನ ಎಂದಳು. ಯಪ್ಪ ರಾಕ್ಷಸಿ, ಇವಳು ಹೇಳಿದ್ದು ಮಾಡಿದ್ರೂ ಮಾಡೋಳೆ, ಆದ್ರೂ ಈ ಆಟ ಒಂಥರ ಚೆನ್ನಾಗಿದೆ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮುಂದುವರಿಸೋಣ ಎಂದುಕೊಂಡ ಸೂರ್ಯ. ನೋಡಿ ಮೇಡಮ್, ನನಗೆ ನಿಜವಾಗ್ಲೂ ನೀವು ಯಾರು ಅಂತ ನೆನಪಾಗ್ತಿಲ್ಲ, ನಿಮ್ಮ ಗಂಡ ಬೇರೆ ಯಾರೋ ಇರಬಹುದು. ನಾನು ನಿಮ್ಮನ್ನ ನೆನ್ಪು ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟಂತೆಲ್ಲ ನನ್ನ ತಲೆನೋವು ಜಾಸ್ತಿ ಆಗ್ತಿದೆ, ದಯವಿಟ್ಟು ಸ್ವಲ್ಪ ಮಲ್ಗೋಕ್ ಬಿಟ್ಬಿಡಿ, ನನ್ನ ಹೆಂಡತಿ ಇನ್ನು ಸ್ವಲ್ಪ ಹೊತ್ತಲ್ಲಿ ಬರ್ತಾಳೆ, ಆಗ ನಾನೇ ನಿಮಗೆ ಅವಳನ್ನು ಪರಿಚಯ ಮಾಡಿಸ್ತೀನಿ ಎಂದ.
ನಾನೇ ಕಣೋ ನಿನ್ ಹೆಂಡ್ತಿ, ಅವನ್ ಮೂತಿನ ತಿವಿದು ಈ ಮುಖಕ್ಕೆ ನಾನ್ ಬಿದ್ದಿರೋದೇ ಹೆಚ್ಚು ಎಂದಳು. ಈಗಂತೂ ಸೂರ್ಯನಿಗೆ ಹೇಳಿಕೊಳ್ಳದಷ್ಟು ಆನಂದ, ನಗು ಎಲ್ಲ. ಅಬ್ಬಬ್ಬಾ, ಇಂಥ ಹ್ಯಾಂಡ್ಸಮ್ ಹುಡ್ಗನ್ನೇ ಈ ತರ ಹೇಳ್ತಾಳಾ, ಅದು ನನ್ನ ಫ್ಯಾನ್ ಫಾಲೋಯಿಂಗ್ ಬಗ್ಗೆ ಗೊತ್ತಿದ್ದರೂ ಎಂದುಕೊಂಡನು ಮನ್ಸಲ್ಲಿ. ನೋಡ್ರಿ, ನಾನು ಏಕಪತ್ನಿ ವ್ರತಸ್ಥ ಶ್ರೀರಾಮಚಂದ್ರನ್ ಥರ, ನೀವು ಈ ಥರ ಎಲ್ಲ ಮುಟ್ಟಿ ಮುಟ್ಟಿ ಮಾತಾಡ್ಸಿದ್ರೆ ಸರಿ ಇರಲ್ಲ. ಮೊದಲೇ ನಂದು ನನ್ನ ಹೆಂಡ್ತಿದು ಇನ್ನೂ ಫಸ್ಟ್ ನೈಟ್ ಬೇರೆ ಆಗಿಲ್ಲ ಎಂದ. ಅಯ್ಯೋ ನಿನ್ನ ಶ್ರೀರಾಮಚಂದ್ರ ಅಂತೆ, ಅದಕ್ಕೆ ಅಲ್ವಾ ಹೆಂಡತಿ ಜೊತೆ ಇರಬಾರ್ದು ಅಂತ ನನ್ನಿಲ್ಲಿ ಒಬ್ಳನ್ನೇ ಬಿಟ್ಟು ಬೇರೆ ದೇಶಕ್ಕೆ ಹಾರಿ ಹೋಗ್ತಾ ಇರೋದು. ಏನಂದ್ರಿ, ಮುಟ್ಟಿ ಮಾತಾಡ್ಸ್ಬಾರ್ದಾ ಎಂದು ಅವನ ಮುಖಕ್ಕೆಲ್ಲ ತನ್ನ ತುಟಿಯನ್ನು ಒತ್ತುತ್ತಿತ್ತು ಹುಡುಗಿ. ನಿಮ್ ಹೆಂಡತಿ ಬಂದ್ಮೇಲೆ ಹೇಳಿ ಈ ಹುಡುಗಿ ಇಲ್ಲೆಲ್ಲ ಮುತ್ಕೊಟ್ಲು ಅಂತ, ಈಗ ಬಿದ್ಕೊಳ್ಳಿ ಎಂದು ಹೇಳಿ ಕೋಪ ಹತಾಶೆಯೊಂದಿಗೆ ಹೊರಗೆ ನಡೆದಳು ಮಧು. ಅವಳ ಮುತ್ತಿನ ಪರಿಣಾಮದಿಂದಾಗಿ ಸೂರ್ಯನ ಉರಿಯುವ ತಲೆನೋವು ತಣ್ಣಗಾಗಿತ್ತು. ಎಷ್ಟು ಹಚ್ಕೊಂಡ್ ಬಿಟ್ಟಿದೀಯ ಮುದ್ದು ನೀನ್ ನನ್ನ, ನನಗೆ ಈ ಥರ ಹೊಡೆದಿದ್ದಾರೆ, ಇನ್ನು ನಿನ್ ಸುಮ್ಮನೆ ಬಿಡ್ತಾರಾ? ಒಬ್ಳನ್ ಬೇರೆ ಬಿಟ್ಟು ಹೇಗೆ ಹೋಗ್ಲಿ ನಾನು? ನೀನ್ ಬೇರೆ ಮನೇಲಿ ಒಬ್ಳೇ ಇರ್ತೀನಿ ಅಂತ ಹೇಳ್ತಿದೀಯ, ಏನ್ ಮಾಡ್ಲಿ ನಾನೀಗ? ನಾನು ಹೊಡೆದಿದ್ ಯಾರು? ಪ್ರಿಯಾಂಕ ಕಡೆಯವನ? ಯಾವುದಕ್ಕೂ ಅನಿ ಹತ್ರ ಮಾತಾಡಬೇಕು. ನನಗೇನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ಮಧುವಿನ ಜೀವನ? ಯೋಚಿಸಿದಷ್ಟು ತಲೆ ಸಿಡಿಯುತ್ತಿತ್ತು ಅವನಿಗೆ. ಇತ್ತ ಅನಿ ತನ್ನ ತಂದೆಗೆ ನಡೆದ ವಿಷಯ ತಿಳಿಸಿದ್ದ. ಮುಂದುವರಿಯುವುದು. ಕತೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ಧನ್ಯವಾದಗಳು. ಖುಷಿ.